ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Suma Basavaraj. Welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇವತ್ತು ಎಲ್ಲರೂ ತಮ್ನೇಲ್ ನೋಡೇ ತಿಳ್ಕೊಂಡಿರ್ತೀರ, ಆರೋಗ್ಯ ಆರೋಗ್ಯ ಆರೋಗ್ಯ. ಎಲ್ಲೆಲ್ಲೂ ಇವಾಗ ಆರೋಗ್ಯನೇ ಮುಖ್ಯ ಆಗಿಬಿಟ್ಟಿದೆ. ಇವತ್ತಿನ ಜೀವನ ಶೈಲಿನಲ್ಲಿ ನಾವು ಆರೋಗ್ಯ ಎಷ್ಟು ಚೆನ್ನಾಗಿ ನೋಡ್ಕೊತೀವೋ ಅಷ್ಟು ಮುಖ್ಯವಾಗಿದೆ. ಎಷ್ಟು ದುಡ್ಡಿದ್ರೂ ಪ್ರಯೋಜನ ಇಲ್ಲ, ಆರೋಗ್ಯ ಒಂದಿಲ್ಲ ಅಂತ ಹೇಳಿದ್ರೆ. ಆರೋಗ್ಯವಾಗಿದ್ದರೆ ದುಡಿದು ಜೀವನ ಮಾಡ್ಬೋದು. ಹಾಗಾಗಿ ಆಮೇಲೆ ಇವಾಗ ಜೀವನ ಹೇಗಿದೆ ಅಂತ ಹೇಳಿದ್ರೆ, ಪ್ರತಿಯೊಬ್ಬರೂ ಕೆಮಿಕಲ್ ಹಾಕಿ ಯೂಸ್ ಮಾಡಿ ತರಕಾರಿ ಬೆಳೆಯೋದು, ಭತ್ತ ಬೆಳೆಯೋದು, ಪ್ರತಿಯೊಂದು ಕೆಮಿಕಲ್ ಹಾಕಿಯೇ ಬೆಳೆ ಬೆಳೀತಾ ಇರೋದು. ಯಾಕೆ ಅಂತ ಹೇಳಿದ್ರೆ, ಪ್ರಪಂಚ ದುಡ್ಡಿನ ಹಿಂದೆ ಓಡ್ತಾ ಇದೆ. ಹಾಗಾಗಿ ದುಡ್ಡು ಮಾಡಬೇಕು, ದುಡ್ಡು ಸಂಪಾದನೆ ಮಾಡಬೇಕು ಅಂತ ಹೇಳಿ ಎಲ್ಲರೂ ಬೇಗ ಬೆಳಿಬೇಕು, ಬೇಗ ದುಡ್ಡು ಮಾಡಬೇಕು, ಈ ಬೆಳೆ ಬೇಗ ಮುಗಿದ್ರೆ ಇನ್ನೊಂದು ಬೆಳೆ ಮತ್ತೆ ಹಾಕ್ಬೋದು, ಮತ್ತೆ ಡಬಲ್ ದುಡ್ಡಾಗುತ್ತೆ ಅಂತ ಹೇಳಿ ನಾವುಗಳೇ ಎಲ್ಲರೂ, ನಾವು ರೈತರೇ ಅಲ್ವಾ, ಹಾಗಾಗಿ ಬೆಳೀತಾ ಇದ್ದಾರೆ. ಆಮೇಲೆ ಒಂದು ರೋಗ ಬಂದರೆ ಸಾಕು ಔಷಧಿ ಹೊಡೆಯೋದು, ಅದಕ್ಕೆ ನ್ಯಾಚುರಲ್ಲಾಗಿ ಏನು ರೋಗ ನಿವಾರಣೆ ಮಾಡೋಕ್ಕೆ ಮಾಡ್ತಾಯಿಲ್ಲ. ಹಾಗಾಗಿ ಎಲ್ಲ ಕೆಮಿಕಲ್ ಕೆಮಿಕಲ್ ಕೆಮಿಕಲ್. ಈಗ ಸೊಪ್ಪು ತರಕಾರಿಗೆಲ್ಲ ಔಷಧಿನ ಹೊಡೆದ್ರೆ ಅದನ್ನು ನಾವು ತಿಂದರೆ ಅದು ನಮ್ಮ ಆ ಔಷಧಿದು ಅಂಶಗಳೆಲ್ಲ ನಮ್ಮ ಬಾಡಿಗೆ ಸೇರಿಕೊಂಡು ಬೇರೆ ಬೇರೆ ಕಾಯಿಲೆಗಳೆಲ್ಲ ಬರ್ತಾಯಿದೆ. ಅವಾಗೆಲ್ಲ 90 ವರ್ಷ 100 ವರ್ಷ ಆದ್ರೂ ಕೂಡ ಹಿರಿಯರಿಗೆ ಯಾವ ಕಾಯಿಲೆಯೂ ಇರಲಿಲ್ಲ, BP ಇರಲಿಲ್ಲ, ಶುಗರ್ ಇರಲಿಲ್ಲ, ಏನೂ ಇರಲಿಲ್ಲ. ಇವಾಗೆಲ್ಲ 30 ವರ್ಷ ದಾಟಿದ್ರೆ ಸಾಕು BP sugar ಎಲ್ಲ ಕಾಣಿಸ್ಕೊತಾ ಇದೆ. ಕ್ಯಾನ್ಸರ್ ಅಂತ ಅನ್ನೋಂಥ ಕಾಯಿಲೆಗಳೆಲ್ಲ ಅವಾಗ ರೇರು, ತುಂಬ ಲಕ್ಷಕ್ಕೊಬ್ಬರು ಆ ಥರ ಇರ್ತಾ ಇದ್ದಿದ್ದು. ಇವಾಗ ಅಂದರೆ ಒಂದು ಬೀದಿಲಿ ಒಬ್ಬರು ಇಬ್ರಿಗೂ ಇದೆ. ಹಾಗಾಗಿ ಯಾಕೆ ಇವೆಲ್ಲ ಅಂತ ಹೇಳಿದ್ರೆ, ಅದೇ ನಮ್ಮ ಜೀವನ ಶೈಲಿನಲ್ಲಿ ಎಲ್ಲ ಕೆಮಿಕಲ್ ಯುಕ್ತವಾಗಿದೆ. ಹಾಗಾಗಿ ನಾವು ಹಳ್ಳಿಯಲ್ಲಿರೋರಿಗೆ ಸ್ವಲ್ಪ ಅದೃಷ್ಟವಂತರು ಅನ್ಬೋದು. ಯಾಕೆ ಅಂತ ಹೇಳಿದ್ರೆ, ನಮ್ಮ ಮನೆ ಹತ್ತಿರ ಸ್ವಲ್ಪ ಸ್ಪೇಸ್ ಇರುತ್ತೆ, ಜಾಗಗಳಿರುತ್ತೆ. ಆ ಜಾಗದಲ್ಲಿ ಸ್ವಲ್ಪ ತರಕಾರಿ ಸೊಪ್ಪು ಏನಾದರೂ ಹಾಕೋಬೋದು. ಇವಾಗ ಸಿಟಿಗಳಲ್ಲಿ ಸ್ಪೇಸ್ ಇರಲ್ಲ, ಜಾಗ ಇರಲ್ಲ, ಹಾಗಾಗಿ ಅವ್ರು ಪಾಪ ಬೆಳೆಯೋಕ್ಕಾಗಲ್ಲ. ಆದ್ರೂ ಇವಾಗ ಅವರು ಆರೋಗ್ಯ ದೃಷ್ಟಿಯಿಂದ ಸಿಟಿಲಿರೋರು ಏನು ಮಾಡ್ತಾಯಿದ್ದಾರೆ, ಟೆರೆಸ್ ಗಾರ್ಡನು, ಬಾಲ್ಕನಿ ಗಾರ್ಡನು ಅಂತ ಮಾಡ್ತಾಯಿದ್ದಾರೆ. ಯಾಕೆ ಅಂತ ಹೇಳಿದ್ರೆ ಅವ್ರಿಗೂ ಎಲ್ಲ ಗೊತ್ತಾಗ್ತಾ ಇದೆಯಲ್ಲ, ಇವಾಗಿನ ನಾವು ತಿಂತಾ ಇರೋ ಫುಡ್ಡೆಲ್ಲ ಕೆಮಿಕಲ್ ಅಂತ. ಹಾಗಾಗಿ ಆದಷ್ಟು ನಮ್ಮ ಕೈಯಲ್ಲಿ ಆದಷ್ಟು ಚೇಂಜ್ ಮಾಡೋಣ, ಸ್ವಲ್ಪ ಕೆಮಿಕಲ್ ನಮ್ಮ ಬಾಡಿ ಒಳಗೆ ಹೋಗೋದನ್ನು ಕಡಿಮೆ ಮಾಡೋಣ ಅಂತ ಅವರು ಟೆರೆಸ್ ಗಾರ್ಡನ್ನು, ಬಾಲ್ಕನಿ ಗಾರ್ಡನ್ ಆ ಥರ ಎಲ್ಲ ಮಾಡ್ಕೊತಾ ಇದ್ದಾರೆ. ಪುಟ್ಟ ಪುಟ್ಟ ಪಾಟ್ಗಳಲ್ಲಿ ಸೊಪ್ಪು ಹಾಕ್ಕೊಳ್ಳೋದು, ಪುಟ್ಟ ಪುಟ್ಟ ಪಾಟ್ಗಳಲ್ಲಿ ಟೊಮೆಟೊ ಹಾಕ್ಕೊಳ್ಳೋದು, ಆ ಥರ ಎಲ್ಲ ಮಾಡ್ತಾಯಿದ್ದಾರೆ. ನಾವು ಹಳ್ಳಿಯಲ್ಲಿರೋರಿಗೆ ಮನೆ ಹತ್ತಿರ ಜಾಗ ಇರುತ್ತೆ ಅಲ್ವಾ, ಅದರಲ್ಲಿ ನಾವು ಹಾಕ್ಕೊಬೋದು. ಅದರಲ್ಲಂತೂ ನಾವು ಅದೃಷ್ಟವಂತರು. ಹಾಗಾಗಿ ನಮ್ಮ ಮನೆ ಹತ್ರನೂ ಸ್ವಲ್ಪ ಜಾಗ ಇದೆ. ಹಾಗಾಗಿ ನಾನು ಯಾವಾಗಲೂ ಅಷ್ಟೇ ಸ್ವಲ್ಪ ಸೊಪ್ಪುಗಳು, ತರಕಾರಿಗಳು, ನಾವು ದಿನನಿತ್ಯ ಉಪಯೋಗಿಸೋ ಅಡುಗೆಗೆ ಉಪಯೋಗಿಸೋಂಥ ತರಕಾರಿಗಳು ಅಥವಾ ಸೊಪ್ಪುಗಳನ್ನ ನಾನು ಹಾಕ್ಕೊತೀನಿ, ಎಷ್ಟಾಗುತ್ತೆ ಅಷ್ಟು. ನನ್ನ ವರ್ಕ್ ಪ್ರೆಷರ್ನಲ್ಲಿ ಆದಷ್ಟು ನಾವು ಮಾಡ್ಕೊತಾ ಇದ್ದೀನಿ. ಅಂದರೆ ನಮ್ಮ ಹಸ್ಬೆಂಡ್ ಎಲ್ಲನೂ ಅದನ್ನ ಅಗೆದು ರೆಡಿ ಮಾಡಿಕೊಡ್ತಾರೆ. ಅದಕ್ಕೆ ನಾನು ಇವು ಬೀಜಗಳನ್ನೆಲ್ಲ ಹಾಕಿ ಅದಕ್ಕೆ ನೀರು ಹಾಕೋದು, ತಿಂಡಿ ಹಾಕೋದು ನನ್ನ ಕೆಲಸ. ಅದನ್ನೆಲ್ಲ ರೆಡಿ ಮಾಡಿಕೊಡೋದು ಮಾತ್ರ ನಮ್ಮ ಮನೆಯವ್ರು ರೆಡಿ ಮಾಡಿಕೊಡ್ತಾರೆ. ಹಾಗಾಗಿ ಇಲ್ಲಿ ನಾನು ಒಂದಷ್ಟು ಅಗಲ ರೆಡಿ ಮಾಡ್ಕೊಂಡಿದ್ದೀನಿ. ಅವತ್ತು ಈರುಳ್ಳಿ ತೋರಿಸಿದ್ದೆ ಅಲ್ವಾ, ಅದನ್ನು ತೋರಿಸ್ತೀನಿ ಇವಾಗ ಹೇಗಿದೆ ಅಂತ ಹೇಳಿ. ಚೆನ್ನಾಗಿ ಬಂದಿದೆ. ಅಲ್ಲೇ ಬದನೆ ಗಿಡ ಎಲ್ಲ ಹಾಕಿದ್ದೀನಿ. ಇವಾಗ ಇಲ್ಲಿ ಏನು ಹಾಕ್ತಾಯಿದ್ದೀನಿ ಗೊತ್ತಾ, 6 ಪಾತಿ ಅಂತ ಹೇಳ್ತೀವಿ, ಡಿವೈಡ್ ಮಾಡ್ಕೊಂಡಿದ್ದೀನಿ. ಅದರಲ್ಲಿ ಸೊಪ್ಪುಗಳು ಕೆಲವು, ಮೆಂತ್ಯ, ಆಮೇಲೆ ಸಬ್ಸಿಗೆ, ಕೊತ್ತಂಬರಿ ಸೊಪ್ಪು, ಆಮೇಲೆ ಕೀರೆ ಸೊಪ್ಪು ಹಾಕಿದ್ದೀನಿ. ತರಕಾರಿನಲ್ಲಿ ಬೆಂಡೆಕಾಯಿ, ಮೂಲಂಗಿ, ಬೀನ್ಸ್ ಈ ಥರದ್ದು ಹಾಕಿದ್ದೀನಿ. ಹಾಗಾಗಿ ಇದು ಏನು ಅಂದರೆ ನಾನು ಹೊರಗಡೆಯಿಂದ ತರುವಂಥ ತಿಂಡಿ ಹಾಕಲ್ಲ, ನನ್ನ ನೈಸರ್ಗಿಕವಾಗಿಯೇ ನಾನು ಉಪಯೋಗಿಸೋದು. ಅಂದರೆ ಒಲೆ ಬೂದಿ, ತಿಪ್ಪೆದು ಗೊಬ್ಬರ ಅವನ್ನು ಹಾಕೋದು. ಏನಾದರೂ ಗಿಡದಲ್ಲಿ ಬಿಳಿ ನೊಣ, ಹೇನು ಆ ಥರದ್ದೆಲ್ಲ ಕಾಣಿಸಿದ್ರೆ ಹುಳಿ ಮಜ್ಜಿಗೆ ಇರುತ್ತಲ್ವ, ಅದನ್ನು ಒಂದು 3 ದಿನ ಹೊರಗಡೆ ಇಟ್ಟರೆ, ಮೊಸರನ್ನ ಫ್ರಿಜ್ಜಲ್ಲಿ ಇಡಬಾರ್ದು, ಹೊರಗಡೆ ಇಟ್ಟರೆ ಅದು ಹುಳಿ ಬರುತ್ತೆ. ಆ ಹುಳಿ ಮೊಸರಿಗೆ ಮಜ್ಜಿಗೆ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ನಮ್ಗೆ ಎಷ್ಟು ಬೇಕಷ್ಟು ನೀರನ್ನ ಬೆರೆಸಿ ಅದನ್ನು ಔಷಧಿ ರೂಪದಲ್ಲಿ ಆ ಗಿಡದ ಮೇಲೆಲ್ಲ ಸಿಂಪಡಿಸಿದ್ರೆ, ಸ್ಪ್ರೇ ಮಾಡಿದ್ರೆ ಅದು ಸಣ್ಣದು ಹುಳು, ಬಿಳಿ ಹುಳು ಥರ ಎಲ್ಲ ಇರುತ್ತೆ, ಅದೆಲ್ಲ ಹೋಗ್ಬಿಡುತ್ತೆ.
ನಮ್ಮ ಹಿಂದಿನ ತಲೆಮಾರಿನವರು ಯಾವುದೇ ಕಾಯಿಲೆ ಇಲ್ಲದೆ ಎಷ್ಟು ವರ್ಷಗಳ ತನಕ ಅವರು ಆರೋಗ್ಯವಾಗಿದ್ದರಲ್ವ. ಆದರೆ ನಾವು ಆ ಥರ ಇದ್ದೀವಾ?
ಹಾಗಾಗಿ ನಾವು ಜಾಸ್ತಿ ಔಷಧಿ ಏನೂ ಹಾಕಲ್ಲ, ಹಾಗೆಯೇ ನ್ಯಾಚುರಲಾಗಿ ನಾವು ಬೆಳೆಯೋದು.
ನಮ್ಮ ಎಕ್ಸಾಂಪಲ್ಗೆ ನಮ್ಮ ಅತ್ತೆ ಮಾವನೇ, ಅವರು ನಮ್ಮ ಮಾವನಿಗೆ 75-80 ವರ್ಷದ ತನಕ ಆಗಿತ್ತು. ಅವ್ರಿಗೆ ಅಲ್ಲಿ ತನಕ ಅವ್ರಿಗೆ ಒಂದು ಶುಗರ್ ಅನ್ನೋದಿಲ್ಲ, BP ಅನ್ನೋದಿಲ್ಲ. ಅಂದರೆ ಸಾಯೋ ಟೈಮ್ನಲ್ಲಿ ಒಂದು ಸ್ವಲ್ಪ ಇದಾಗ್ತು. ಆದರೆ ಅವ್ರಿಗೆ ಕಣ್ಣು ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು ಗೊತ್ತಾ, ಕಿವಿ ಎಷ್ಟು ಚೆನ್ನಾಗಿ ಕೇಳಿಸ್ತಿತ್ತು. ಅಷ್ಟು ವರ್ಷ ಆದ್ರೂ ಅವರು ಊರುಗೋಲು ತೊಗೊಂಡಿರಲಿಲ್ಲ. ಅಂದರೆ ಕೋಲು ಹಿಡ್ಕೊಂಡು ನಡೀತಾರಲ್ಲ ಆ ಥರ ತೊಗೊಂಡಿರಲಿಲ್ಲ. ಅವ್ರು ಅಷ್ಟು ಏಜ್ ಆದರೂ ಅಷ್ಟು ಚೆನ್ನಾಗಿದ್ದರು. ಆದರೆ ನಾವೆಲ್ಲ ಇವಾಗ ಎಷ್ಟು ಮಕ್ಕಳು ಒಂದು 8 ವರ್ಷ 9 ವರ್ಷದ ಮಕ್ಕಳಿರುವಾಗಲೇ ಅವರು ಸ್ಪೆಕ್ಸ್ ಹಾಕ್ಕೊತಾರೆ. ಆಮೇಲೆ ಕಣ್ಣು ಸರಿಯಾಗಿ ಕಾಣಿಸ್ತಾ ಇಲ್ಲ, ಸರಿಯಾಗಿ ಕಿವಿ ಕೇಳಿಸ್ತಾ ಇಲ್ಲ ಅಂತಾರೆ. ಆಗಲೇ ಹಲ್ಲುಗಳೆಲ್ಲ ಉದುರೋಗುತ್ತೆ, ಆಮೇಲೆ ಮಂಡಿ ನೋವು ಅಂತ ಹೇಳ್ತೀವಿ. ಹಾಗೆ ಈಗ 30 ವರ್ಷ ಆಗಿ ದಾಟೋದೇ ತಡ BP sugar ಎಲ್ಲ ಬರ್ತಾಯಿದೆ. ಅದಕ್ಕೆ ನಮ್ಮ ಹಿರಿಯರಿದ್ದ ಆರೋಗ್ಯ ನಮಗಿಲ್ಲ, ನಮಗಿರೋ ಆರೋಗ್ಯ ನಮ್ಮ ಮಕ್ಳಿಗಿರಲ್ಲ. ಅದಕ್ಕೆ ನಾವು ಏನು ಮಾಡಬೇಕು ಅಂದರೆ ನಮ್ಮ ಆರೋಗ್ಯನ ನಾವು ಕಾಪಾಡ್ಕೊಬೇಕು, ನಮ್ಮ ಜೊತೆಗೆ ನಮ್ಮ ಮಕ್ಳುಗಳ್ದು ಕೂಡ ಕಾಪಾಡಬೇಕು. ಈಗ ನಾವು ಏನು ಮಾಡ್ತೀವಿ ಅದನ್ನೇ ನಮ್ಮ ಮಕ್ಳುಗಳು ಕೂಡ ಮಾಡೋದು.
ಹಾಗಾಗಿ ನಾವು ಸೊಪ್ಪು, ತರಕಾರಿ, ಕಾಳು ಅವೆಲ್ಲ ನಾವು ತಿಂದಷ್ಟು, ಹಣ್ಣುಗಳೆಲ್ಲ ನಾವು ತಿಂದಷ್ಟು, ನಾವು ಅಭ್ಯಾಸ ಮಾಡಿದಷ್ಟು ಮಕ್ಳುಗಳನ್ನು ಅದನ್ನೇ ಅಭ್ಯಾಸ ಮಾಡ್ಕೊತಾರೆ. ನಾವೇನೇ ಈ ಪಿಜ್ಜಾ ಅಂತೆ, ಬರ್ಗರ್ ಅಂತೆ, ಪಾನಿಪುರಿ, ಗೋಬಿ ಅಂತ ನಾವು ಯಾವಾಗ್ಲೂ ವಾರದಲ್ಲಿ 2 ದಿನ 3 ದಿನ ತಿಂತಾನೇ ಇರೋದು, ಅಥವಾ ನಾವು ಹೊರಗಡೆ ಹೋದಾಗೆಲ್ಲ ನಮ್ಮ ಮಕ್ಳಿಗೆ ತಂದು ತಂದು ನಾವು ಕೊಟ್ಟರೆ ಅವರು ಕೂಡ ಅದನ್ನೇ ಅಭ್ಯಾಸ ಆಗ್ತಾರೆ. ಮಕ್ಕಳಿಗೆ ಮೈದಾ ಕೊಡಲೇಬಾರ್ದು. ಅದು ಮೈದಾ ಕರಗಲ್ಲ, ಮಕ್ಕಳ ಹೊಟ್ಟೆನಲ್ಲಿ ಹೋದರೆ ಅದು ಗಂಟು ಥರ ಆಗಿಬಿಡುತ್ತೆ. ಹಾಗಾಗಿ ರೇರಾಗಿ ಒಂದು 2 ತಿಂಗಳಿಗೆ, 1.5 ತಿಂಗ್ಳಿಗೆ ಒಂದು ಸಾರಿ ತಿಂದರೆ ಏನೂ ಆಗಲ್ಲ. ಆದರೆ ಪದೇ ಪದೇ ತಿನ್ನಿಸೋದು, ಈ ಬ್ರೆಡ್ ತಿನ್ನಿಸೋದು, ಬ್ರೆಡ್ಡಲ್ಲಿ ಏನೇನಾದರೂ ಮಾಡಿ, ಆಮೇಲೆ ಕೇಕು ಅವೆಲ್ಲ ಒಳ್ಳೆಯದಲ್ಲ. ಗೋಬಿ ಅಂತೂ ಒಳ್ಳೆಯದೇ ಅಲ್ಲ. ಅದು ಗೋಬಿನ ಹೂಕೋಸಲ್ಲಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ.
ಮೈದಾದಲ್ಲೇ ಮಾಡೋದು.
ಈಗಿನವ್ರು ಯಾರು ಹೂಕೋಸಲ್ಲಿ ಮಾಡ್ತಾರೆ?
ಹಾಗಂತ ನಾನು ಎಲ್ಲ ಎಲ್ಲರೂ.
ಎಲ್ಲ ಹೊರಗಡೆ ತಿನ್ನಲ್ಲ ಅಂತಲ್ಲ, ನಾವು ತಿಂತೀವಿ, ಅಂದರೆ ರೇರು, ಪ್ರತಿ ಸಾರಿನೂ ತಿನ್ನಲ್ಲ, ರೇರು. ಒಂದು ತಿಂಗ್ಳಿಗೋ 1.5 ತಿಂಗ್ಳಿಗೋ ಒಂದು ಸಾರಿ ಹೊರಗಡೆ ತಿಂತೀವಿ. ನಾನು ಎಷ್ಟೇ ಕಷ್ಟ ಆದ್ರೂ, ನನಗೆ ಎಷ್ಟೇ ಕೆಲಸ ಮಾಡಿ ಸಾಕಾಗಿದ್ದರೂ ಕೂಡ ನಾನು ಮನೆಯಲ್ಲೇ ಮಾಡೋದು. ಮನೆಯಲ್ಲಿ ಮಾಡಿದ್ದನ್ನೇ ಮಕ್ಳಿಗೂ ಕೊಡೋದು. ಹಾಗಾಗಿ ನಾವು ಹೆಚ್ಚಿಗೆ ಹೊರಗಡೆ ತಿನ್ನಲ್ಲ. ಪ್ರಿಸರ್ವೇಟಿವ್ ಹಾಕಿರೋದು ಕೂಡ ನಾನು ಯೂಸ್ ಜಾಸ್ತಿ ಮಾಡಲ್ಲ. ನಾನು ಮಾಡಿರೋದು ಖಾಲಿಯಾಗಿದ್ದರೆ ಅಥವಾ ಟೈಮಿಲ್ಲ, ಎಮರ್ಜೆನ್ಸಿ ಅಂತ ಇದ್ದರೆ ಮಾತ್ರ ನಾವು ಹೊರಗಡೆಯಿಂದ ನಾವು ಯೂಸ್ ಮಾಡೋದು ಪ್ರಿಸರ್ವೇಟಿವ್ದು ಕೆಲವೊಂದು ಸಾರಿ ಅಷ್ಟೇ. ಹಾಗಾಗಿ ನಾನು ತಕ್ಕ ಮಟ್ಟಿಗೆ ನಮ್ಮ ಆರೋಗ್ಯ ಕಾಪಾಡ್ಕೊಳ್ಳೋದ್ರಲ್ಲಿ ಮಾಡ್ತಾಯಿದ್ದೀನಿ. ನೋಡೋಣ ಎಷ್ಟು ಮಟ್ಟಿಗಾಗುತ್ತೆ ಅಷ್ಟು ಮಟ್ಟಿಗೆ ಮಾಡ್ತೀವಿ. ನೀವು ಎಲ್ಲರೂ ಅಷ್ಟೇ ಆದಷ್ಟು ಟ್ರೈ ಮಾಡಿ. ನಮ್ಮ ಆರೋಗ್ಯ, ನಮ್ಮ ಮಕ್ಕಳ ಆರೋಗ್ಯ ಎಲ್ಲ ನಮ್ಮ ಕೈನಲ್ಲೇ ಇರೋದು. ಹಾಗಾಗಿ ಹೆಚ್ಚು ಹೆಚ್ಚು ಆರೋಗ್ಯದ ಬಗ್ಗೆ ಗಮನ ಹರಿಸಿ. ಎಲ್ಲ ಹಾಕಾಯಿತು ಬೀಜಗಳೆಲ್ಲ. ಒಂದೊಂದು ಪಾತಿಗೆ ಒಂದೊಂದು ಥರ ಹಾಕಿದ್ದೀನಿ. ನೋಡಿ ಏನೇನು ಹಾಕಿದೆ ಅಂತ ಇಲ್ಲಿ ಹೇಳ್ತಾ ಇದ್ದೀನಿ. ಇದು ಕೊತ್ತಂಬರಿ ಸೊಪ್ಪು ಬರುತ್ತಲ್ಲ ಅದರದ್ದು ಬೀಜ, ಅದಿನ್ನೂ ಉಳಿದಿದೆ, ಅದನ್ನು ಹಾಗೆ ಕಟ್ಟಿ ಇಟ್ಕೊಂಡಿದ್ದೀನಿ. ಬೀನ್ಸು ಇದು ಎಷ್ಟು ಚೆನ್ನಾಗಿ ಬಿಡುತ್ತೆ ಗೊತ್ತಾ, ಒಂದು ಗಿಡದಲ್ಲೇ ಒಂದೇ ಸರಿ ಬಿಟ್ಬಿಡುತ್ತೆ, ಆಮೇಲೆ ಮತ್ತೆ ನಿಲ್ಲಿಸಿ ಮತ್ತೆ ಬಿಡುತ್ತೆ, ಆ ಥರ. ಇದು ಬೆಂಡೆಕಾಯಿ, ಆಮೇಲೆ ಇದು ಪಾಲಕ್ ಸೊಪ್ಪು, ಆಮೇಲೆ ಇದು ಪಾಲಕಂದೆ ಬೀಜ, ಅದು ಸ್ವಲ್ಪ ಇತ್ತು, ಇದು ಸ್ವಲ್ಪ ಲೂಸ್ ತೊಗೊಂಡು ಬಂದಿದೆ, ಹಾಗಾಗಿ ಅದನ್ನು ಹಾಕಿದ್ದೀನಿ. ಆಮೇಲೆ ಮೆಂತ್ಯ ಸೊಪ್ಪು, ಸಬ್ಸಿಗೆ ಸೊಪ್ಪು, ಸೌತೆಕಾಯಿ ಬೀಜ, ಆಮೇಲೆ ಮೂಲಂಗಿ ಎಲ್ಲನೂ ಹಾಕಿದ್ದೀನಿ ಒಂದೊಂದು ಪಾತಿಗೆ. ಅದು ಬಂದಮೇಲೆ ತೋರಿಸ್ತೀನಿ, ಅವಾಗ ಗೊತ್ತಾಗುತ್ತೆ. ನೋಡಿ ನಮ್ಮ ಕೋಳಿಗಳೆಲ್ಲ ಹೇಗೆ ಹೋಗ್ತಾಯಿದೆ ಆ ಕಡೆಗೆ. ಇಲ್ಲಿ ನಾಯಿ ಕಾಟ ಇರೋದ್ರಿಂದ ಅವನ್ನ ಬಿಡೋದೇ ಕಷ್ಟ. ಅದಕ್ಕೆ ಅದನ್ನೆಲ್ಲ ಈ ಕಡೆಗೆ ಬಿಟ್ಟರೆ ಆ ಕಡೆ ಹೋಗ್ಬಿಡುತ್ತೆ, ಅಲ್ಲೋದರೆ ನಾಯಿ ಕೈಗೆ ಸಿಕ್ಕಾಕೊಂಡುತ್ತೆ. ಅದಕ್ಕೆ ಈ ಕಡೆಗೆಲ್ಲ ಓಡಿಸ್ಕೊಂಡೆ. ಎಷ್ಟೊಂದಿತ್ತು ಕೋಳಿ, ಎಲ್ಲ ನಾಯಿ ತಿನ್ಕೊಂಡ್ಬಿಡ್ತು. ಇನ್ನಿರೋದೇ ಇಷ್ಟು. ಎಲ್ಲ ಆದಮೇಲೆ ಇವಾಗ ಅದಕ್ಕೆ ನೀರು ಹಾಕಬೇಕಲ್ಲ, ಹಾಗಾಗಿ ಒಂದು ಬಿಂದಿಗೆನಲ್ಲಿ ಹಾಕೋದು. ಪೈಪಲ್ಲಿ ಹಾಕಿಬಿಟ್ರೆ ಏನಾಗುತ್ತೆ ಅಂದರೆ ಅದು ಬೀಜ ಎಲ್ಲ ಎದ್ದೋಗ್ಬಿಡುತ್ತೆ. ಹಾಗಾಗಿ ಈ ಥರ ಬಿಂದಿಗೆ ತೊಗೊಂಡು ಈ ಥರ ಒಂದ್ರಿ ಹಾಕೋ ಥರ ಹಾಕಿದ್ರೆ ಎಲ್ಲ ಕಡೆಗೂ ಸ್ಪ್ರೆಡ್ ಆಗುತ್ತೆ ಚೆನ್ನಾಗಿ. ಬೀಜ ಎಲ್ಲ ಅಳ್ಳಾಡಲ್ಲ, ಅಲ್ಲೇ ಇರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ ಗಿಡ. ಹಾಗಾಗಿ ಈ ಥರ ನೀರು ಹಾಕಬೇಕು. ಎಲ್ಲ ಪಾತಿಗಳಿಗೂ ಹಾಕ್ಕೊತೀನಿ. ಅದೆಲ್ಲ ಬಂದಮೇಲೆ ತೋರಿಸ್ತೀನಿ ಹೇಗೆ ಬಂದಿದೆ ಅಂತ ಹೇಳಿ, ಚೆನ್ನಾಗಿದೆಯಾ ಬಂದಿದೆಯಾ ಅಂತ. ನೋಡಿದ್ರಲ್ವಾ? ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹೋಗಿ ಬರಲಾ?